ನಾಡಿನ ಸಮಸ್ತ ಜನತೆಗೆ ಔರಾದ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ಸುಧಾಕರ ಕೊಳ್ಳುರ ಅವರು ಮಕರ ಸಂಕ್ರಾಂತಿ ಶುಭಾಶಯಗಳು ತಿಳಿಸಿ, ಈ ಮಕರ ಸಂಕ್ರಾಂತಿ ಎಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷ ತರಲಿ ಎಂದು ಸಮಸ್ತ ನಾಡಿನ ಜನತೆಗೆ ಮತ್ತು ಬೀದರ್ ಜಿಲ್ಲೆ ಜನತೆಗೆ ಹಾಗೂ ಸಮಸ್ತ ಉಪ್ಪೆ ನ್ಯೂಸ್ ವೀಕ್ಷಕರಿಗೆ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು ತಿಳಿಸಿದ್ದಾರೆ. ವರದಿಗಾರರು ವಿಜಯ ಸಗರ, ಔರಾದ.
ಬೀದರ್ ಜಿಲ್ಲೆ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಸಂಕ್ರಾಂತಿಯು ಎಲ್ಲರ ಜೀವನದಲ್ಲಿ ಕಹಿ ನೆನಪುಗಳು ಮರೆಯಾಗಿ ಸಿಹಿ ನೆನಪು ಚಿರ ಚಿರವಾಗಲಿ. ಹೊಸ ದಿನಗಳು, ನೀವು ಕಂಡ ಕನಸುಗಳು ನನಸಾಗಲಿ, ನೆಮ್ಮದಿಯ ಬಾಳು ನಿಮ್ಮದಾಗಲಿ ಎಂದು ಹ- ಶುಭ ಹಾರೈಸುತ್ತಾ, ಸಂಕ್ರಾಂತಿ ಹಬ್ಬವು ಸುಗ್ಗಿ ಹಬ್ಬವಾಗಿದ್ದು, ಆ, ಎಳ್ಳು ಎಳ್ಳು ಬೆಲ್ಲ ಹಂಚುತ್ತಾ, ಸಿಹಿ ನೆನಪುಗಳು, ಸಿಹಿ ಪ್ರೀತಿ ವಿಶ್ವಾಸವನ್ನು ಎಲ್ಲರ ಜೊತೆ ಹಂಚುತ್ತಾ ಈ ಮಕರ ಸಂಕ್ರಾಂತಿ ಆಚರಿಸೋಣ. ಸಮಸ್ತ ಬೀದರ್ ಜಿಲ್ಲೆ ಜನತೆಗೆ ಮತ್ತು ಉಪ್ಪೆ ನ್ಯೂಸ್ನ ಎಲ್ಲ ವೀಕ್ಷಕರಿಗೆ ಮತ್ತು ಮಾಲೀಕರಿಗೆ, ಎಲ್ಲ ವರದಿಗಾರರಿಗೆ ಸ ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಕೋರುತ್ತೇನೆ.